ಭಾರತದಲ್ಲಿ ಮೊದಲ ಸಾರ್ವತ್ರಿಕ ಚುನಾವಣೆ ಯಾವಾಗ ನಡೆಯಿತು? ಎ ಹತ್ತೊಂಬತ್ತು ನೂರ ನಲವತ್ತೇಳು, ಬಿ ಹತ್ತೊಂಬತ್ತು ನೂರ ಐವತ್ತು, ಸಿ ಹತ್ತೊಂಬತ್ತು ನೂರ ಐವತ್ತೊಂದರಿಂದ ಐವತ್ತೆರಡು, ಡಿ ಹತ್ತೊಂಬತ್ತು ನೂರ ಅರವತ್ತೆರಡು. ಸರಿಯಾದ ಉತ್ತರ ಸಿ ಹತ್ತೊಂಬತ್ತು ನೂರ ಐವತ್ತೊಂದರಿಂದ ಐವತ್ತೆರಡು. ನೀತಿ ಆಯೋಗವನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಎ ಎರಡು ಸಾವಿರದ ಹದಿನಾಲ್ಕು, ಬಿ ಎರಡು ಸಾವಿರದ ಹದಿನೈದು, ಸಿ ಎರಡು ಸಾವಿರದ ಹದಿನಾರು, ಡಿ ಎರಡು ಸಾವಿರದ ಹದಿನೇಳು. ಸರಿಯಾದ ಉತ್ತರ ಬಿ ಎರಡು ಸಾವಿರದ ಹದಿನೈದು. ಭೂಮಿಯ ಮೇಲ್ಮೈ ನೀರಿನ ಶೇಕಡಾವಾರು ಎಷ್ಟು? ಎ ಶೇಕಡ ಐವತ್ತೊಂದು, ಬಿ ಶೇಕಡ ಅರವತ್ತೊಂದು, ಸಿ ಶೇಕಡ ಎಪ್ಪತ್ತೊಂದು, ಡಿ ಶೇಕಡ ಎಂಬತ್ತೊಂದು. ಸರಿಯಾದ ಉತ್ತರ ಸಿ ಶೇಕಡ ಎಪ್ಪತ್ತೊಂದು. ಭಾರತದ ಮೊದಲ ಪರಮಾಣು ವಿದ್ಯುತ್ ಸ್ಥಾವರ ಯಾವುದು? A Kakrapar, B Tarapur, C Narora, D Kudankulam. ಸರಿಯಾದ ಉತ್ತರ ಬಿ ತಾರಾಪುರ್. ಭಾರತದ ಅತಿ ದೊಡ್ಡ ಬಂದರು ಯಾವುದು? A Kolkata, B Mumbai, C Chennai, D Visakhapatnam. ಸರಿಯಾದ ಉತ್ತರ ಬಿ ಮುಂಬೈ ಬಂದರು. ಕಂಪ್ಯೂಟರ್ನ ಪಿತಾಮಹ ಎಂದು ಯಾರನ್ನು ಪರಿಗಣಿಸಲಾಗುತ್ತದೆ? A Bill Gates, B Charles Babbage, C Steve Jobs, D Tim Berners Lee. ಸರಿಯಾದ ಉತ್ತರ ಬಿ ಚಾರ್ಲ್ಸ್ ಬ್ಯಾಬೇಜ್. ಸೂರ್ಯನ ಬೆಳಕಿನಿಂದ ಯಾವ ವಿಟಮಿನ್ ಸಿಗುತ್ತದೆ? A vitamin A, B vitamin B, C vitamin C, D vitamin D. ಸರಿಯಾದ ಉತ್ತರ ಡಿ ವಿಟಮಿನ್ ಡಿ. ಸತ್ಯಮೇವ ಜಯತೆ ಅನ್ನು ಎಲ್ಲಿಂದ ತೆಗೆದುಕೊಳ್ಳಲಾಗಿದೆ? A Rigveda, B Upanishad, C Mahabharata, D Ramayana. ಸರಿಯಾದ ಉತ್ತರ ಬಿ ಉಪನಿಷತ್. ಭಾರತದ ಲೋಕಸಭೆಯಲ್ಲಿ ಎಷ್ಟು ಸದಸ್ಯರಿದ್ದಾರೆ? ಎ ನಾಲ್ಕುನೂರ ನಲವತ್ತೆರಡು, ಬಿ ಐದುನೂರ ಐವತ್ತೆರಡು, ಸಿ ಐದುನೂರ ನಲವತ್ತೈದು, ಡಿ ಐದುನೂರ ಮೂವತ್ತು.
ಸರಿಯಾದ ಉತ್ತರ ಸಿ ಐದುನೂರ ನಲವತ್ತೈದು. ಸಂವಿಧಾನ ಸಭೆಯ ಖಾಯಂ ಅಧ್ಯಕ್ಷರು ಯಾರು? A Rajendra Prasad, B B R Ambedkar, C Jawaharlal Nehru, D Mahatma Gandhi. ಸರಿಯಾದ ಉತ್ತರ ಎ ರಾಜೇಂದ್ರ ಪ್ರಸಾದ್. ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? A Maharashtra, B Uttar Pradesh, C Bihar, D Paschim Bangala. ಸರಿಯಾದ ಉತ್ತರ ಬಿ ಉತ್ತರ ಪ್ರದೇಶ್. ಜಗತ್ತಿನ ಅತಿ ದೊಡ್ಡ ಖಂಡ ಯಾವುದು? A Africa, B Europe, C Asia, D Australia. ಸರಿಯಾದ ಉತ್ತರ ಸಿ ಏಷ್ಯಾ. ಯಾವ ಭಾರತೀಯ ನಾಯಕನನ್ನು ಕ್ಷಿಪಣಿ ಮನುಷ್ಯ ಎಂದು ಕರೆಯಲಾಗುತ್ತದೆ? A Vikram Sarabhai, B A P J Abdul Kalam, C Homi Bhabha, D C V Raman. ಸರಿಯಾದ ಉತ್ತರ B A P J Abdul Kalam. ಭಾರತದ ಅತಿ ಎತ್ತರದ ಶಿಖರ ಯಾವುದು? A Nanda Devi, B Mount Everest, C Kanchenjunga, D Dhaulagiri. ಸರಿಯಾದ ಉತ್ತರ ಸಿ ಕಾಂಚನಜುಂಗ. ಹಸಿರುಮನೆ ಪರಿಣಾಮಕ್ಕೆ ಪ್ರಮುಖ ಕಾರಣವಾಗುವ ಅನಿಲ ಯಾವುದು? ಎ ಆಮ್ಲಜನಕ, B carbon dioxide, C hydrogen, D ಸಾರಜನಕ. ಸರಿಯಾದ ಉತ್ತರ ಬಿ ಕಾರ್ಬನ್ ಡೈಆಕ್ಸೈಡ್. ಭಾರತದ ಯಾವ ರಾಜ್ಯದಲ್ಲಿ ಪಂಚಾಯಿತಿ ರಾಜ್ ವ್ಯವಸ್ಥೆ ಮೊದಲು ಜಾರಿಗೆ ಬಂದಿತು? A Rajasthan, B Uttar Pradesh, C Paschim Bangala, D Karnataka. ಸರಿಯಾದ ಉತ್ತರ ಎ ರಾಜಸ್ಥಾನ್. ಭಾರತದ ಅತಿ ದೊಡ್ಡ ರೈಲ್ವೆ ಜಂಕ್ಷನ್ ಯಾವುದು? A Howrah junction, B Allahabad junction, C Mathura junction, D Mughalsarai junction. ಸರಿಯಾದ ಉತ್ತರ ಎ ಹೌರಾ ಜಂಕ್ಷನ್. ಜಲಿಯನ್ ವಾಲಾಬಾಗ ಹತ್ಯಾಕಾಂಡ ಯಾವಾಗ ನಡೆಯಿತು? ಎ ಹತ್ತೊಂಬತ್ತು ನೂರ ಹತ್ತೊಂಬತ್ತು, ಬಿ ಹತ್ತೊಂಬತ್ತು ನೂರ ಇಪ್ಪತ್ತು, ಸಿ ಹತ್ತೊಂಬತ್ತು ನೂರ ಮೂವತ್ತು, ಡಿ ಹತ್ತೊಂಬತ್ತು ನೂರ ನಲವತ್ತೆರಡು.
ಸರಿಯಾದ ಉತ್ತರ ಎ ಹತ್ತೊಂಬತ್ತು ನೂರ ಹತ್ತೊಂಬತ್ತು. ವಿಶ್ವದ ಅತಿ ಉದ್ದವಾದ ನದಿ ಯಾವುದು? ಎ ನೈಲ್ ನದಿ, ಬಿ ಅಮೆಜಾನ್ ನದಿ, ಸಿ ಗಂಗಾ ನದಿ, ಡಿ ಯಮುನಾ ನದಿ. ಸರಿಯಾದ ಉತ್ತರ ಎ ನೈಲ್ ನದಿ. ಭಾರತೀಯ ರಾಷ್ಟ್ರೀಯ ಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರು? A Rabindranath Tagore, B Subhash Chandra Bose, C Pingali Venkayya, D Bhagat Singh. ಸರಿಯಾದ ಉತ್ತರ ಸಿ ಪಿಂಗಲಿ ವೆಂಕಯ್ಯ. ರಾಜ್ಯಸಭೆಯ ಅಧಿಕಾರಾವಧಿ ಎಷ್ಟು ವರ್ಷಗಳು? ಎ ಐದು ವರ್ಷ, ಬಿ ಆರು ವರ್ಷ, ಸಿ ನಾಲ್ಕು ವರ್ಷ, ಡಿ ಮೂರು ವರ್ಷ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.